ಇನ್ನೊಬ್ಬರ ಹಿತವನ್ನು ಯಾವಾಗಲೂ ಬಯಸೋ ಅಂಥವ್ರಿಗೆ ಖಂಡಿತ ಭಗವಂತ ಒಳ್ಳೆಯದೇ ಮಾಡ್ತಾನೆ. ನಮ್ಮ ಪಾಪಕರ್ಮಗಳು ನಮಗೆ ಗೊತ್ತಿಲ್ಲದೆ ಆಗಿರ್ತವಲ್ಲ, ಅದನ್ನು ರಿಯಲೈಸ್ ಮಾಡ್ಕೊಳ್ಬೇಕು. ಅದೇ ಗಂಗೆ. ಮನೆಯಲ್ಲಿರುವಂತಹ ನೀರನ್ನು ಕೂಡ ಗಂಗೆ ಆಗಿ ನಾವು ಅದನ್ನು ಪರಿವರ್ತನೆ ಮಾಡಿಕೊಂಡು ಸ್ನಾನ ಮಾಡ್ಕೋಬೋದು. ಒಳಗಡೆ ಗಂಗಾ ಸ್ನಾನ ಮಾಡಬೇಕಾಗಿದೆ ನಾವು, ಹೊರಗಡೆ ಅಲ್ಲ. ನೀವು ಒಳಗಡೆ ಗಂಗಾ ಸ್ನಾನ ಮಾಡ್ಕೊಳ್ಳೋ ಪ್ರೊಸೆಸ್ನ ಮಾಡ್ತಾ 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 ಹೋಗಿ ನೀವು ನಿಜವಾಗ್ಲೂ ಗಂಗಾ ಸ್ನಾನ ಮಾಡಿ, ಅದು ಫಲಿಸುತ್ತೆ. ನಿಮ್ಮ ಒಳಗಡೆನೇ ಬೇಡವಾಗಿರೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಒಳ್ಳೆಯದ್ರ ಬಗ್ಗೆನೇ ಕೆಟ್ಟದ್ದು ಮಾತಾಡೋದು, ಗಾಸಿಪ್ ಮಾಡೋದು, ನಿಮಗನ್ಸಿದ್ದನ್ನೇ ಸರಿ ಅಂತ ಪ್ರಚಾರ ಮಾಡೋದು, ಸತ್ಯ ಅಸತ್ಯಗಳನ್ನು ತಿಳ್ಕೊಳ್ದೆ ಬಾಯಿಗೆ ಬಂದಿದ್ದು ಮಾತಾಡೋದು, ಇನ್ನೊಬ್ಬರನ್ನ ದ್ವೇಷಿಸೋದು, ಇನ್ನೊಬ್ರು ಹಾಳಾಗಲಿ ಅಂತ ಶಪಿಸೋದು, ಜಲಸಿ, ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ದೈವ ಕೆಲಸಗಳನ್ನು ಮಾಡದೇ ಇರೋದು, ಧ್ಯಾನ ಆಗಿರ್ಬೋದು, ಜ್ಞಾನ ಆಗಿರ್ಬೋದು ಪಡ್ಕೊಳ್ದೇ ಇರೋದು, ಆಹಾರ ಪದ್ಧತಿಯಲ್ಲಿ ಎಲ್ಲ ಹೇಗೇಗೋ ಮಾಡಿಕೊಂಡು ನಮ್ಮೊಳಗಡೆ ಕಲ್ಮಶ ತುಂಬ್ಕೊಂಡ್ಬಿಟ್ಟಿದೆ. ಹೊರಗಡೆಯಿಂದ ನೀರು ನಮ್ಮನ್ನು ಹೇಗೆ ಕ್ಲೀನ್ ಮಾಡುತ್ತೆ? ಸೊ ಗಂಗಾ ಸ್ನಾನ ನಮ್ಮೊಳಗಡೆ ಆಗಬೇಕಾಗಿದೆ ಅಲ್ವಾ? ಸೊ ಗಂಗೆ. ನಮಸ್ತೆ. ಸ್ಫೂರ್ತಿ ರಾಮಾಯಣ 1 ಬಾಲಕಾಂಡ, ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಲೋಕದೊಳಿತಿಗಾಗಿ ಬದುಕು ಪ್ರವಹಿಸಲಿ. ಲೋಕದ ಒಳ್ಳೆಯದಕ್ಕೋಸ್ಕರ ನಮ್ಮ ಬದುಕು ಏನು ಕೆಲಸ ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನು ಲೋಕದ ಕೆಲಸ. ಇದು ತುಂಬ ಶಾರ್ಟಾಗಿದೆ, ಬಟ್ ತುಂಬ ಮೀನಿಂಗ್ಫುಲ್ ಆಗಿದೆ. ಓಕೆ, ಬದುಕಿನ ಸಾರ್ಥಕತೆ ಯಾವುದು ಅನ್ನೋದು ಹಲವು ಅಭಿಪ್ರಾಯ ಇದೆ. ಅಂದರೆ ಬದುಕಲ್ಲಿ ಸಾರ್ಥಕತೆ ಯಾವುದು ಅಂತ ಕೆಲವು ಪ್ರಶ್ನೆಗಳು ಬರುತ್ತೆ. ಅದಕ್ಕೆ ಕೆಲವರು ಹೇಳ್ತಾರೆ ಬಯಸೋದನ್ನೆಲ್ಲ ಈಡೇರಿಸ್ಕೊಳ್ಳೋದು ಸಾರ್ಥಕತೆ ಅಂತ. ಇನ್ನು ಹೆಚ್ಚಿನವರು ಏನು ಹೇಳ್ತಾರೆ. ಇನ್ನು ಕೆಲವರು ಸಾಮರ್ಥ್ಯ ಗಳಿಸೋದು ಅಂತಾರೆ, ಇನ್ನು ಕೆಲವರು ಅರಿವನ್ನು ಪಡೆಯೋದು ಅಂತಾರೆ, ಇನ್ನು ಕೆಲವರು ಸಂಪತ್ತನ್ನು ಗಳಿಸೋದು ಅಂತಾರೆ, ಇನ್ನು ಕೆಲವರು ಸಂಗಾತಿಯನ್ನು ಕಟ್ಕೊಳ್ಳೋದು ಅಂತಾರೆ, ಇನ್ನು ಕೆಲವರು ಅಧಿಕಾರ ಅಂತಾರೆ. ಹೀಗೆ ಎಲ್ಲರೂ ಕೂಡ ಸಾರ್ಥಕತೆಯನ್ನು ಎಲ್ಲೆಲ್ಲೋ ಹುಡುಕ್ತಾನೇ ಇದ್ದಾರೆ.
ಆದರೆ ಮಹಾತ್ಮರ ಪ್ರಕಾರ, ದೇವಾನುದೇವತೆಗಳ ಪ್ರಕಾರ, ಮಹಾತ್ಮರ ಪ್ರಕಾರ, ಭಗವಂತನ ಪ್ರಕಾರ ಪರರ ಹಿತಕ್ಕಾಗಿ ಬದುಕನ್ನು ಸಮರ್ಪಿಸುವುದೇ ಬದುಕಿನ ಸಾರ್ಥಕತೆ ಅಂತ ಹೇಳ್ತಾರೆ. ಇವತ್ತು ನಾವು ಯಾರ ಹೆಸರನ್ನು ನೆನ್ಪಿಟ್ಕೊಂಡಿದ್ದೀವಿ ಅಂತ ಬಂದಾಗ, ನಾನು ಇದನ್ನು ಕೆಲವು ಎಪಿಸೋಡಲ್ಲಿ ಹೇಳಿದ್ದೀನಿ ಕೂಡ, ನಮ್ಮ ತಂದೆ ನಮ್ಮ ತಾತ ನಮಗೆ ಗೊತ್ತಿರ್ತಾರೆ, ಅಮ್ಮಮ್ಮ ಅಂದರೆ ಮುತ್ತಾತ ಒಬ್ಬರು ಗೊತ್ತಿರ್ತಾರೆ. ಅದರಿಂದ ನಮಗೆ ಗೊತ್ತಿರಲ್ಲ. ಯಾಕೆ ಅವರು ಏನೂ ಮಾಡಿಲ್ಲ ಅಂದರೆ ಕುಟುಂಬಕ್ಕೆ ಮಾಡಿದ್ದಾರೆ. ಪರರ ಹಿತ ಅಂದರೆ ಏನು? ನಾನು ನನ್ನವ್ರಿಗೆ ಮಾಡೋದಲ್ಲ, ಸಮಾಜಕ್ಕೆ ಮಾಡುವಂಥದ್ದು ಹಿತ, ಇನ್ನೊಬ್ರಿಗೆ ಒಳ್ಳೇದಾಗೋಕ್ಕೆ ಮಾಡುವಂಥ ಕೆಲಸ ಇದೆಯಲ್ಲ, ಅದು ಕೊಡೋ ಅಷ್ಟು ತೃಪ್ತಿ ಮತ್ತು ಸಾರ್ಥಕತೆ ಯಾವುದ್ರಲ್ಲೂ ಸಿಗಲ್ಲ ಅನ್ನೋದು ಮಹಾತ್ಮರು ಕಂಡುಕೊಂಡಿದ್ದಾರೆ. ಸೊ ನಮಗಿವತ್ತು ಯಾರೆಲ್ಲ ಮಹಾತ್ಮರಿದ್ದಾರೆ ಅವರೆಲ್ಲರೂ ಗೊತ್ತು ನೋಡಿ, ಅವರು ನಮ್ಮ ವಂಶಕ್ಕೆ ಸೇರಿದವರು, ನಮ್ಮ ಕುಟುಂಬಕ್ಕೆ ಸೇರಿದವರು, ನಮ್ಮ ತಾತ ನಮ್ಮ ಅಜ್ಜಿ ಅಲ್ಲ. ಆದರೆ ಅವ್ರನ್ನ ನಾವೆಲ್ಲ ನೆನ್ಪಿಟ್ಕೊಂಡಿದ್ದೀವಿ. ಆದರೆ ನಮ್ಮದೇ ಕುಟುಂಬ ಹಿರಿಯರು ನಮಗೆ ನೆನಪಿಲ್ಲ. ಕಾರಣ ಏನು? ಅವರೆಲ್ಲ ಪರರ ಹಿತಕ್ಕಾಗಿ ಮಾಡಿದ್ದಾರೆ, ಅದಕ್ಕೆ ಇವತ್ತಿಗೂ ಕೂಡ ಜೀವಂತವಾಗಿದ್ದಾರೆ ಎಲ್ಲರ ನೆನಪಿನಲ್ಲಿ. ಆದರೆ ನಾವು ನಮ್ಮದು ಅಂತ ಮಾಡ್ಕೊಂಡಿರೋರು ಯಾರು ಕೂಡ ಇವತ್ತು ನಮಗೆ ನೆನಪಿಲ್ಲ ಅಲ್ವಾ? ಇಲ್ಲಿ ಏನಕ್ಕೆ ಇದನ್ನು ಹೇಳ್ತಾ ಇರೋದಂದರೆ, ಪರರ ಹಿತ ಅಂದರೆ ನಮ್ಮದೆಲ್ಲ ಬಿಟ್ಟು ಮಾಡೋದು ಅಲ್ಲ, ನಮ್ಮ ಶಕ್ತಿ ಸಾಮರ್ಥ್ಯವನ್ನು ನಾವು ಸಂಪಾದನೆ ಮಾಡ್ತಾ ಪರರ ಹಿತಕ್ಕಾಗಿ ಬದುಕೋದ್ರಲ್ಲಿ ತೃಪ್ತಿ ಇದೆ ಅಂತ ಯಾರೆಲ್ಲ ತಿಳ್ಕೊಂಡಿದ್ದಾರೆ ಅವರೆಲ್ಲರೂ ಇದನ್ನು ಮಾಡಿದ್ದಾರೆ. ಸುಮಾರು ಜನ ನಮ್ಮ ಕಣ್ಣೆದುರೇ ಇದ್ದಾರೆ ಅಲ್ವಾ, ಈಗಲೂ ಜೀವಿಸ್ತಾ ಇದ್ದಾರೆ. ಇನ್ನೊಬ್ರಿಗೆ ಒಳ್ಳೇದು ಮಾಡೋದ್ರಲ್ಲೇ ಅವ್ರಿಗೇನೋ ಖುಷಿ ಸಿಗ್ತಾ ಇದೆ. ಓಕೆ, ಸೊ ಇದು ಹೇಗೆ ಅಂದರೆ, ಇದಕ್ಕೊಂದು ಉದಾಹರಣೆ ಗಂಗೆಯ ಜೀವನ. ಗಂಗೆ ಎಷ್ಟು ಚೆನ್ನಾಗಿ ಪರರ ಹಿತಕ್ಕಾಗಿ ಗಂಗೆ ನಿಂತ್ಕೊಂಡ್ರು ಅನ್ನೋದು ನಮಗೆ ಈ ಕಥೆಯಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ ಶೋಣ ನದಿಯ ತೀರದಿಂದ ದಾರಿ ಸಾಗುತ್ತಾ ಗಂಗಾ ನದಿ ಎದುರಾಯಿತು. ಗಂಗಾ ನದಿ ಪವಿತ್ರವಾಗಿರುವಂತಹ ನದಿ ಅಂತ ಹೇಳಿ ಅಲ್ಲಿ ಜಲ ಅಂದರೆ ಸ್ನಾನ ಮಾಡಿ ಪುನೀತರಾಗಿ ಎಲ್ಲರೂ ಅಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ರಾಮನಿಗೆ ಗಂಗೆಯ ಪಾವನ ಚರಿತ್ರೆಯನ್ನು ಕೇಳಬೇಕು ಅಂತ ಅನ್ನಿಸ್ತು. ವಿಶ್ವಾಮಿತ್ರರನ್ನು ಕೇಳಿದ್ರು. ಆಗ ವಿಶ್ವಾಮಿತ್ರರು ಹೇಳಿದ್ರು, ಪರ್ವತಗಳ ಒಡೆಯ ಹಿಮವಂತ, ಪರ್ವತಗಳಲ್ಲೇ ನಮ್ಮ ಹಿಮಾಲಯ, ಏನು ಪರ್ವತಗಳ ಏನು ಕಿಂಗ್ ಆಫ್ ಮೌಂಟೇನ್ಸ್ ಅಂದರೆ ನಮ್ಮ ಹಿಮಾಲಯ. ಧಾತುಗಳಿಗೆ ಅವನು ಆಕರ. ಓಕೆ, ಮೇನೆ ಅವನ ಪತ್ನಿ, ಅವಳು ಮೇರುವಿನ ಮಗಳು. ಹಿಮವಂತ ಮತ್ತು ಮೇನೆಯರಿಗೆ ಇಬ್ಬರು ಕನ್ಯೆಯರು, ಹಿರಿಯವಳು ಗಂಗೆ, ಕಿರಿಯವಳು ಉಮೆ. ಓಕೆ, ಹಿಮವಂತನ ಮಗಳು ಗಂಗೆ, ಹಿಮಾಲಯದ ಮಗಳು ಗಂಗೆ. ಓಕೆ, ಹಿಮಾಲಯದ ತಪ್ಪಲಿಂದ ಹರಿದು ಬರುತ್ತೆ ಗಂಗೆ ಅಂತೆಲ್ಲ ಹಾಡೆಲ್ಲ ಇದೆ ಅಲ್ವಾ? ಸೊ ಹಿಮಾಲಯದ ಹತ್ರ ತಾನೇ, ಹಿಮಾಲಯದಿಂದನೇ ಹರಿದು ಬರೋದು ಗಂಗೆ, ಅದಕ್ಕೆ ಅದು ಪುಣ್ಯ ಸ್ಥಳ. ಯಾಕೆ ಹಿಮಾಲಯ ಪುಣ್ಯ ಅಂತ ಬಂದರೆ, ಹಿಮಾಲಯದಲ್ಲಿ ಎಲ್ಲರೂ ಜೀವಿಸೋಕ್ಕೆ ಸಾಧ್ಯನಾ? ಅಲ್ಲೋಗಿ ಜೀವನ ಮಾಡೋಕ್ಕೆ ನಮ್ಮ ಥರ ಲೋಕಾರೂಢಿ ನಾವೇನು ಬದುಕ್ತೀವಿ ಆ ಥರ ಹಿಮಾಲಯಕ್ಕೆ ಹೋಗಿ ಜೀವನ ಮಾಡೋಕ್ಕಾಗತ್ತಾ? ಅಲ್ಲಿ ಟ್ರಾಫಿಕ್ ಇಲ್ಲ, ಅಲ್ಲಿ ಯಾವುದೇ ರೀತಿಯಾದಂತಹ ಪೊಲ್ಯೂಷನ್ ಇಲ್ಲ, ಅಲ್ಲಿ ತುಂಬ ಜನಗಳಿಲ್ಲ, ಅಲ್ಲಿ ಯಾವ ವ್ಯವಹಾರಗಳು ಅಂದರೆ ಲೋಕಾರೂಢಿ ವ್ಯವಹಾರಗಳು ನಡೆಯಲ್ಲ. ಹಿಮಾಲಯ ಅಂದ ತಕ್ಷಣ ನಮ್ಮೆಲ್ರಿಗೂ ನೆನಪಾಗೋದು ಸಾಧು ಸಂತರು, ತಪಸ್ವಿಗಳು, ಧ್ಯಾನ ಮಾಡೋಕ್ಕೆ ಹೋಗೋದು, ಒಂದು ಶಕ್ತಿಯನ್ನು ಪಡ್ಕೊಂಬರೋಕ್ಕೆ ಹಿಮಾಲಯದ ತಪ್ಪಲಲ್ಲಿ ಇವತ್ತಿಗೂ ಸಾಧು ಸಂತರು ಎಷ್ಟೊಂದು ಜನ ಜೀವನ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಆ ಒಂದು ಪರ್ವತನೇ ಒಂದು ರೀತಿ ಪುಣ್ಯದ ಸ್ಥಳ. ಅಲ್ಲಿ ಹೋಗಿ ಇವತ್ತು ಹಿಮಾಲಯದಲ್ಲಿ ಒಂದು ಏನು ಹೇಳ್ತಾರೆ, ಸಾಧು ಸಂತರ ಕೈಲಿ ಮಾತ್ರನೇ ಅಲ್ಲಿ ಜೀವಿಸೋಕ್ಕೆ ಸಾಧ್ಯ ಇರೋದು. ಓಕೆ, ಸುಮ್ಮನೆ ಎಲ್ಲ ಫೆಸಿಲಿಟೀಸ್ ಬಿಟ್ಟು ಬಟ್ಟೆನೇ ಹಾಕ್ಕೊಳ್ದೆ ಹಿಮಾಲಯದಲ್ಲಿ ಕೂತ್ಕೊಂಡು ತಪಸ್ ಮಾಡೋರಿದ್ದಾರೆ. ಆ ಶಕ್ತಿ ನಮಗಿದೆಯಾ ಅಂದರೆ ಆ ಶಕ್ತಿ, ಹಿಮಾಲಯದ ಶಕ್ತಿಯನ್ನು ನಾವು ಅನುಭವಿಸ್ಬೇಕು ಅಂದರೆ ನಮ್ಮಲ್ಲಿ ಆ ಶಕ್ತಿ ಡೆವಲಪ್ ಆಗಬೇಕು. ಅಂಥ ಒಂದು ಹಿಮವಂತನ ಮಗಳು ಗಂಗೆ. ಸೊ ಗಂಗೆಯ ಸ್ನಾನ ಯಾಕೆ ಪುಣ್ಯ ಅನ್ನೋದಕ್ಕೂ ಇದು ಹೇಳ್ತಾ ಇರೋದು. ಅಂದರೆ ಎಲ್ಲ ನೀರು ಕೂಡ ಖಂಡಿತ ನಮಗೆ ಕಾವೇರಿ, ಕಪಿಲೆ, ಯಮುನಾ, ಸರಸ್ವತಿ ಎಲ್ಲವೂ ನಮಗೆ ಖಂಡಿತ ಏನು ತುಂಗಾ, ಭದ್ರಾ ಎಲ್ಲವೂ ನಮ್ಮ ನದಿಗಳೇನೆ ಅಲ್ವಾ? ಆದರೆ ಎಲ್ಲ ನದಿಗಳ ಮೂಲ ಗಂಗೆ ಅಂತ ಯಾಕೆ ಹೇಳ್ತಾರೆ? ಯಾಕಂದರೆ ಹಿಮವಂತನ ಮಗಳು, ಅದಕ್ಕೆ ಪುಣ್ಯ. ಅಲ್ಲಿ ಎಲ್ಲೇ ಹೋದರೂ ಗಂಗೆ ನೀರು ತೊಗೊಂಬನ್ನಿ, ಗಂಗೆ ಸ್ನಾನ ಮಾಡಿ ಅಂತ ಯಾಕೆ ಹೇಳ್ತಾರೆ ಅಲ್ವಾ? ಸೊ ಒಮ್ಮೆ ದೇವತೆಗಳು ಹಿಮವಂತನ ಬಳಿಗೆ ಬಂದರು. ಹಿಮಾಲಯನ ಆ್ಯಕ್ಚುಲಿ ದೇವತೆಗಳ ವಾಸಸ್ಥಳ ಅಂತ ಕರೀತಾರೆ. ಓಕೆ, ಹಿಮವಂತನ ಬಳಿ ಬಂದರು. ಬಂದ್ಬಿಟ್ಟು ನಮ್ಮ ಮುಂದಿನ ಒಂದು ಯಾಗಗಳಿಗೆ, ದೇವ ಕಾರ್ಯಕ್ಕಾಗಿ ಗಂಗೆ ಬೇಕು, ಗಂಗೆಯಿಂದ ಮಾತ್ರನೇ ನಾವು ಪಾವನ ಆಗೋಕ್ಕೆ ಸಾಧ್ಯ, ಗಂಗೆ ಮಾತ್ರನೇ ಪಾಪವನ್ನು ವಿಮೋಚನೆ ಮಾಡೋಕ್ಕೆ ಸಾಧ್ಯ, ನೆಗೆಟಿವ್ಸ್ಗಳನ್ನು ಓಡಿಸೋ ಶಕ್ತಿ ಇರೋದು ಗಂಗೆಗೆ, ಯಾಕಂದರೆ ಅವರು ನಿಮ್ಮ ಮಗಳು, ಅಷ್ಟು ಪವಿತ್ರವಾಗಿರುವಂಥವ್ರು. ಹಾಗಾಗಿ ನೀವು ಧರ್ಮಾತ್ಮನಾಗಿರೋ ಕಾರಣ ನಿಮ್ಮ ಮಗಳನ್ನು ಲೋಕದ ಒಳಿತಿಗಾಗಿ ಕೊಡ್ತೀರಾ ಅಂತ ಕೇಳ್ಕೊಳ್ತಾರೆ. ಹಿಮವಂತ ಒಂದು ಚೂರು ಯೋಚನೆ ಮಾಡದೆ ಮೂರು ಲೋಕದ ಹಿತದ ತಮ್ಮ ಆಕಾಂಕ್ಷೆಯನ್ನು ನಾನು ಈಡೇರಿಸ್ತೀನಿ ಅಂತ ಹೇಳಿ ಅವರ ಮಗಳನ್ನು ದೇವಾನುದೇವತೆಗಳ ಜೊತೆಗೆ ಕಳಿಸ್ಕೊಡ್ತಾರೆ. ಹೋಗು ನೀನು, ಏನು ಸಮಾಜದ ಒಂದು ಲೋಕದ ಹಿತಕ್ಕಾಗಿ ಕೆಲಸ ಮಾಡು ಅಂತ ಹೇಳಿ. ಅಲ್ಲಿಂದ ಗಂಗೆ ಹರಿದು ಬಂದು ಇವತ್ತು ನಮಗೇನೆಲ್ಲ ಇದೆ ಅಲ್ವಾ, ನಾವು ಎಲ್ಲ ಅದರ ಮಹತ್ವ, ಅದರ ಹಿನ್ನೆಲೆ, ಯಾಕೆ ಗಂಗಾ ಸ್ನಾನ ಮಾಡಬೇಕು, ಯಾಕೆ ಗಂಗೆನ ಜೀವನದಲ್ಲಿ ಒಂದ್ಸಲ ನೋಡಬೇಕು, ಯಾಕೆ ಗಂಗಾ ನೀರನ್ನು ಏನು ಮುಟ್ಟಬೇಕು, ಯಾಕೆ ಆ ಸ್ಥಳಕ್ಕೆ ಹೋಗಬೇಕು ಅನ್ನೋ ಮಹತ್ವ ತಿಳಿದೇ ಇವತ್ತು ಒಂದು ಟೂರಿಸಮ್ ಪ್ಲೇಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗಂಗಾನ. ಓಕೆ, ಅಂದರೆ ಜನ ಅದನ್ನು ಪ್ರಕೃತಿ ಬಹಳ ಒಳ್ಳೆಯದನ್ನು ನಮ್ಮೆಲ್ರಿಗೂ ಕೊಟ್ಟಿದೆ, ಅದನ್ನು ನಾವೇ ಕೈಯಾರೆ ಹಾಳು ಮಾಡ್ಕೊಂಬಿಟ್ಟು ಆಮೇಲೆ ಅದಕ್ಕೊಂದು ಅಯ್ಯೋ ಗಂಗೆ ಸ್ನಾನ ಅಲ್ಲೆಣ ಎಲ್ಲ ಬೀಳ್ತಿರ್ತಂತೆ, ಅವಾಗ ಅಲ್ಲೋಗಿ ಏನು ಬರಬೇಕು, ಗಂಗೆ ಸ್ನಾನ ಮಾಡೋರು ಯಾರು ಗೊತ್ತಾ, ಪಾಪ ಮಾಡಿರ್ತಾರಲ್ಲ ಅವ್ರು ಮಾತ್ರ ಹೋಗಿ ಗಂಗೆಗೆ ಮುಳುಗೋದು, ಒಳ್ಳೆಯವರಲ್ಲ ಅಂತ ಏನೇನೆಲ್ಲ ಭ್ರಮೆ ಇದೆ.
ಅಜ್ಞಾನಿಗಳು ಅನ್ಬೇಕೋ ಅಥವಾ ನಾಲೆಜ್ ಇದೆ ಅನ್ಬೇಕೋ ಗೊತ್ತಾಗಲ್ಲ. ಅಂದರೆ ನಮ್ಮದೇ ಆದಂಥ ಒಂದು ನಾವೇ ಲೋಕಜ್ಞಾನಿಗಳ ಥರ ಬಿಹೇವ್ ಮಾಡ್ತಾ ಇರ್ತೀವಿ ನಾವೆಲ್ಲ ಅಲ್ವಾ? ನಾನು ರೀಸೆಂಟಾಗೂ ಹೇಳ್ದೆ ಅನಿಸುತ್ತೆ, ಎಲ್ಲಾದರೂ ಆವಾಗಿನ ಕಾಲದಲ್ಲಿ ಒಂದು ಪದ್ಧತಿ ಇತ್ತು, ಏನು ಈಗಲೂ ನಾವು ಫಾಲೋ ಮಾಡ್ತೀವಿ, ಎಲ್ಲಾದರೂ ಹೋದಾಗ ನೀರನ್ನು ಅಲ್ಲೇನಾದ್ರು ಬಿಟ್ಟು ಬರಬೇಕು ನಾವು ಅಂಥೇಳಿ ಅಲ್ವಾ? ನೀವು ಗಂಗೆ ಸ್ನಾನ ಮಾಡೋಕ್ಕೆ ಹೋದಾಗ ಅಥವಾ ನದಿ ಸ್ನಾನ ಮಾಡೋಕ್ಕೆ ಹೋದಾಗ ಅಲ್ಲಿ ಏನಾದರೂ ಬಿಟ್ಟು ಬನ್ನಿ ಅಂತ ಫಸ್ಟು ಸ್ಟಾರ್ಟ್ ಆಗಿರೋದು. ಏನಾದರೂ ಬಿಟ್ಟು ಬನ್ನಿ ಅಂತ ಏನು ಬಿಡಬೇಕು ಅಂದರೆ ನಮ್ಮ ಒಳಗಡೆ ಇರುವಂತಹ ಬೇಡವಾದ ಭಾವನೆಗಳು, ಕೋಪ, ಅಸೂಯೆ, ನೆಗೆಟಿವ್ಗಳೇನಿದೆ ಅದನ್ನು ಸ್ನಾನ ಮಾಡೋದ್ರ ಜೊತೆಗೆ ನನ್ನ ಒಳಗಡೆ ಇರೋ ಈ ಕಲ್ಮಶಗಳೆಲ್ಲ ಕ್ಲಿಯರ್ ಆಗಲಿ ಅಂತ ಸ್ನಾನ ಮಾಡಿ ಬಿಟ್ಟು ಬನ್ನಿ ಅಂತ ಹೇಳಿರೋದು. ಯಾರೋ ಒಬ್ಬರು ಹೋಗಿ ಬಟ್ಟೆ ಬಿಟ್ಟು ಬಂದುಬಿಟ್ಟಿದ್ದಾರೆ. ಆವಾಗಿಂದ ಹೋದವರೆಲ್ಲ ಬಟ್ಟೆ ಬಿಟ್ಟು ಬಿಟ್ಟು, ಅದು ಎಂಥ ಬಟ್ಟೆ ಬಿಡ್ತಾರೆ, ಹಳೆಯ ಬಟ್ಟೆ ಬಿಡ್ತಾರೆ, ಕಿತ್ತೋಗಿರೋ ಬಟ್ಟೆ ಹಾಕ್ಕೊಂಡು ಹೋಗ್ತೀವಿ ನಾವು ಸ್ನಾನ ಮಾಡಿ. ಅಲ್ಲೇ ಬಿಟ್ಟು ಬರಬೇಕು, ಸ್ನಾನ ಮಾಡಿದ್ಮೇಲೆ ಬಟ್ಟೆ ಅಲ್ಲೇ ಬಿಟ್ಬಿಡಬೇಕು ಅಂದರೆ ನಾವು ಫಸ್ಟು ಸೆಲೆಕ್ಟ್ ಮಾಡೋದೇನು ಒಳ್ಳೆ ಬಟ್ಟೆ, ಹೊಸ ಬಟ್ಟೆ ತೊಗೊಂಡು ಹಾಕ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಿಚ್ಬಿಡ್ತೀವ? ಯಾವ್ದು ಮತ್ತೆ ಹಾಕ್ಕೊಳ್ಳಲ್ವೋ ಅದರಲ್ಲೂ ಯಾವುದು ಬೇಡ ಅಂತ ನೋಡಿ ತೊಗೊಂಡೋಗಿ ಬಿಟ್ಟು ಬರ್ತೀವಿ. ಅದಲ್ಲ, ಗಂಗಾ ಸ್ನಾನ ಮಾಡಿದಾಗ ನಾವು ಬಿಟ್ಟು ಬರಬೇಕಾಗಿರೋದು ನಮ್ಮ ಭಾವನೆ, ಅಂದರೆ ನೆಗೆಟಿವ್ ಫೀಲಿಂಗ್ಸ್ನ. ಅಂಥದ್ದೆಲ್ಲ ಬ್ಯಾಕ್ಗ್ರೌಂಡ್ ಮಹತ್ವನ ನಾವು ತಿಳ್ಕೊಳ್ದೆ ಸ್ನಾನ ಮಾಡ್ತೀವಂತೆ, ಅಲ್ಲೇನೋ ಬಿಟ್ಟು ಬರ್ತೀವಂತೆ, ಹೋಗೋದಂತೆ, ಮುಳುಗೋದಂತೆ, ಮುಳುಗಿದ ತಕ್ಷಣ ಒಳ್ಳೇದಾಗ್ಬಿಡುತ್ತಂತೆ, ಮನಸ್ಸಲ್ಲಿ ಕಲ್ಮಶಗಳನ್ನು ತುಂಬಿಕೊಂಡು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು, ಅಸೂಯೆ ಮಾಡಿಕೊಂಡು, ಬರೀ ಬೇಡವಾಗಿರೋದನ್ನೇ ಒಳಗಡೆ ಕಲ್ಮಶಗಳನ್ನ ತುಂಬ್ಕೊಂಡು ಹೋಗಿ ಗಂಗೆಯಲ್ಲಿ ಮುಳುಗಿದ್ರು ಕೂಡ ಗಂಗೆ ನಮ್ಮನ್ನು ಕ್ಲಿಯರ್ ಮಾಡ್ತಾರಾ? ಗಂಗಾ ಪ್ಯೂರು, ಓಕೆ, ಪ್ಯೂರಿಫಿಕೇಷನ್ ನಮ್ಮೊಳಗಾಗಬೇಕು. ಸೊ ಆ ಜ್ಞಾನದ ಮೂಲಕ ಮಹತ್ವವನ್ನು ತಿಳ್ಕೊಂಡು ಹೋಗಿ ಗಂಗೆ ಸ್ನಾನ ಮಾಡಿ, ಅದ್ರ ಪವರೇ ಬೇರೆ ಇರುತ್ತೆ. ನೀವು ಗಂಗೆಯಲ್ಲಿ ಮುಳುಗ್ತಿದ್ದಂಗೆ ಆ ವೈಬ್ರೇಷನ್ಸ್ ನಿಮಗೆ ಬೇರೆ ಅನಿಸುತ್ತೆ. ಸತ್ಯವಾಗ್ಲೂ ಹೇಳ್ತೀನಿ, 15 ಒಂದು 12-13 ಇಯರ್ಸ್ ಬಿಫೋರ್ ನಾನು ಕಾಶಿಗೆ ಹೋಗಿದ್ದೆ, ಗಂಗೆ ಸ್ನಾನ ಮಾಡಿದೆ. ಏನೂ ಅನಿಸಿಲ್ಲ. ಏನು ಗೊತ್ತಾ, ಗಂಗೆ ಸ್ನಾನ ಮಾಡಬೇಕು, ಬೇಗ ಫೋಟೋ ತೆಗ್ಸ್ಕೋಬೇಕು, ಅದು ಗಂಗಾ ಆರತಿಯಲ್ಲಿ ನಾವು ಆರತಿ ಇದು ಮಾಡಬೇಕು, ಈ ಥರ ಮಾಡಿದ್ದೆ. ಯಾವಾಗ ನನ್ನ ಡಿಗ್ರಿ ಟೈಮಲ್ಲಿದ್ದಾಗ ಹೋಗಿದ್ದೆ, ಸ್ಪೋರ್ಟ್ಸ್ ಮೇಲೆ ಹೋಗಿದ್ವಿ. ಸೊ ಆವಾಗ ನಾವು ಗಂಗೆ ಹತ್ರ ಹೋಗಿದ್ವಿ, ಹರಿದ್ವಾರ್ ಕಾಶಿಗೆ. ನಿಜಕ್ಕೂ ಏನೂ ಅಂತ ಏನೂ ಅನಿಸಿಲ್ಲ, ಒಂಥರ ಎಮ್ಮೆ ಚರ್ಮದ ಮೇಲೆ ನೀರು ಹಾಕ್ದಂಗೆ ಸುಮ್ಮನೆ ಹೋಗಿ ಮಾಡ್ಕೊಂಬಂದ್ವಿ. ಎಲ್ಲ ಹೇಳ್ತಾರೆ ಗಂಗೆ ಸ್ನಾನ, ಅಲ್ಲಿಂದ ಒಂದು ಬಾಟ್ಲು ತಂದುಬಿಟ್ಟು ನಾನು ಗಂಗೆ ತೊಗೊಂಬಂದೆ. ಕಾಶಿಗೆ ಹೋಗೋದು ಒಂಥರ ಹೆಮ್ಮೆ, ಒಂದು ರೀತಿ ನಾನು ಏನೋ ಹೋಗ್ಬಿಟ್ಟು ಬಂದೆ ಅನ್ನೋ ಥರ, ಅದು ಅಹಂಕಾರ. ನಾನು 13 ವರ್ಷದ ಹಿಂದೆ ಗಂಗಾ ಸ್ನಾನ ಮಾಡೋದಕ್ಕೂ ಈಗ ಕುಂಭಮೇಳಕ್ಕೆ ಹೋದಾಗ, ಕಾಶಿ ಎಲ್ಲ ಹೋದಾಗ ಸ್ನಾನ ನೀರಿನಲ್ಲಿ ಸ್ನಾನ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಫೀಲ್ ಮಾಡಿದೆ. ನಂಗೆ ಹೇಳಬೇಕಾದ್ರೇ ಕೈಯೆಲ್ಲ ಮೈ ಜುಮ್ ಅಂತ ಇದೆ. ಆ ಸ್ನಾನದ ಪವರು, ನೀರಿನ ಮಹತ್ವ, ಈ ಕತೆಗಳು ಇವೆಲ್ಲ ತಿಳ್ಕೊಂಡು ಹೋದಾಗ ಅಲ್ಲಿ ಹೋಗಿ ಆ ನೀರು ಮುಟ್ಟಿದ್ರೇ ಒಂದು ವೈಬ್ರೇಷನ್ ಇದೆ. ಸೊ ಯಾಕೆ ಸಂತರು ನಾಗ ಸಾಧುಗಳಿಗೆ ಫಸ್ಟು ಒಂದು ಅವ್ರಿಗೆ ಸ್ನಾನ ಮಾಡಬೇಕಾದ್ರೆ ಸಾಮಾನ್ಯ ಜನಗಳನ್ನ ನೀರಲ್ಲಿ ಬಿಡಲಿಲ್ಲ, ಇವ್ರಿಗೆ ಸಪ್ರೇಟಾಗಿ ಪ್ರತ್ಯೇಕ ಇತ್ತು ನೀರಲ್ಲಿ ಸ್ನಾನ ಮಾಡೋಕ್ಕೆ ಕುಂಭಮೇಳದಲ್ಲಿ ಅಂದರೆ, ಅವರ ಶಕ್ತಿ ಜೊತೆ ಅವರ ಒಂದು ಆ ವೈಬ್ರೇಷನ್ ಜೊತೆ ಸಾಮಾನ್ಯ ಜನಗಳ ವೈಬ್ರೇಷನ್ ಮಿಕ್ಸ್ ಆಗಬಾರ್ದು ಅಂತ. ಹಾಗೆ ಆ ವೈಬ್ರೇಷನ್ಸ್ ಅವ್ರಿಗೂ ಡಿಸ್ಟರ್ಬ್ ಆಗಬಾರ್ದು, ತಡ್ಕೊಳಕ್ಕಾಗಲ್ಲ ನಮಗೂ ಕೂಡ ವೈಬ್ರೇಷನ್ಸ್ ಅಂತ. ಸೊ ಇದೆಲ್ಲ ಕಣ್ಣಿಗೆ ಕಾಣಿಸ್ದೇ ಇರೋ ಒಂದು ವೈಬ್ರೇಷನ್ಸ್ ಅಂದರೆ ಲೈಕ್ ಫ್ರೀಕ್ವೆನ್ಸಿ, ಬಟ್ ನಮಗೆ ಗೊತ್ತೇ ಇಲ್ಲ. ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇನ್ನೊಬ್ಬರ ಹಿತವನ್ನು ಯಾವಾಗಲೂ ಬಯಸೋ ಅಂಥವ್ರಿಗೆ ಖಂಡಿತ ಭಗವಂತ ಒಳ್ಳೆಯದೇ ಮಾಡ್ತಾನೆ. ನಮ್ಮ ಪಾಪಕರ್ಮಗಳು ನಮಗೆ ಗೊತ್ತಿಲ್ಲದೆ ಆಗಿರ್ತವಲ್ಲ, ಅದನ್ನು ರಿಯಲೈಸ್ ಮಾಡ್ಕೊಳ್ಬೇಕು. ಅದೇ ಗಂಗೆ. ಮನೆಯಲ್ಲಿರುವಂತಹ ನೀರನ್ನು ಕೂಡ ಗಂಗೆ ಆಗಿ ನಾವು ಅದನ್ನು ಪರಿವರ್ತನೆ ಮಾಡಿಕೊಂಡು ಸ್ನಾನ ಮಾಡ್ಕೋಬೋದು. ಒಳಗಡೆ ಗಂಗಾ ಸ್ನಾನ ಮಾಡಬೇಕಾಗಿದೆ ನಾವು, ಹೊರಗಡೆ ಅಲ್ಲ. ನೀವು ಒಳಗಡೆ ಗಂಗಾ ಸ್ನಾನ ಮಾಡ್ಕೊಳ್ಳೋ ಪ್ರೊಸೆಸ್ನ ಮಾಡ್ತಾ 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 ಹೋಗಿ ನೀವು ನಿಜವಾಗ್ಲೂ ಗಂಗಾ ಸ್ನಾನ ಮಾಡಿ, ಅದು ಫಲಿಸುತ್ತೆ. ನಿಮ್ಮ ಒಳಗಡೆನೇ ಬೇಡವಾಗಿರೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಒಳ್ಳೇದ್ರ ಬಗ್ಗೆನೇ ಕೆಟ್ಟದ್ದು ಮಾತಾಡೋದು, ಗಾಸಿಪ್ ಮಾಡೋದು, ನಿಮಗನ್ಸಿದ್ದನ್ನೇ ಸರಿ ಅಂತ ಪ್ರಚಾರ ಮಾಡೋದು, ಅಸತ್ಯ ಅಸತ್ಯಗಳನ್ನು ತಿಳ್ಕೊಳ್ದೆ ಬಾಯಿಗೆ ಬಂದಿದ್ದು ಮಾತಾಡೋದು, ಇನ್ನೊಬ್ರನ್ನ ದ್ವೇಷಿಸೋದು, ಇನ್ನೊಬ್ರು ಹಾಳಾಗಲಿ ಅಂತ ಶಪಿಸೋದು, ಜಲಸಿ, ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ದೈವ ಕೆಲಸಗಳನ್ನು ಮಾಡದೇ ಇರೋದು, ಧ್ಯಾನ ಆಗಿರ್ಬೋದು, ಜ್ಞಾನ ಆಗಿರ್ಬೋದು ಪಡ್ಕೊಳ್ದೇ ಇರೋದು, ಆಹಾರ ಪದ್ಧತಿಯಲ್ಲಿ ಎಲ್ಲ ಹೇಗೇಗೋ ಮಾಡಿಕೊಂಡು ನಮ್ಮೊಳಗಡೆ ಕಲ್ಮಶ ತುಂಬ್ಕೊಂಡ್ಬಿಟ್ಟಿದೆ. ಹೊರಗಡೆಯಿಂದ ನೀರು ನಮ್ಮನ್ನು ಹೇಗೆ ಕ್ಲೀನ್ ಮಾಡುತ್ತೆ? ಸೊ ಗಂಗಾ ಸ್ನಾನ ನಮ್ಮೊಳಗಡೆ ಆಗಬೇಕಾಗಿದೆ ಅಲ್ವಾ? ಸೊ ಗಂಗೆ ಆ ಲೋಕದ ಕಲ್ಯಾಣಕ್ಕಾಗಿ ತನ್ನ ತಂದೆನೆಲ್ಲ ಬಿಟ್ಟು ದೇವತೆಗಳು ಕರೆದ್ರು ಅಂತ ಬಂದು ಇವತ್ತು ಇಡೀ ಲೋಕದ ಕಲ್ಯಾಣಕ್ಕಾಗಿ ನೆಲೆಸಿರೋದು. ಆದರೆ ಅವರ ಇಂಟೆನ್ಷನ್ ಸಫಲ ಆಗೋದು ನಾವು ಕೂಡ ಅದಕ್ಕೆ ಸ್ಪಂದಿಸಿದಾಗ. ನಮ್ಮ ಜೀವನ ಕೂಡ ಇನ್ನೊಬ್ಬರ ಬದುಕಿನಲ್ಲಿ ಹಿತವನ್ನು ತರೋ ಥರ ಇರಲಿ, ಇನ್ನೊಬ್ರಿಗೂ ಒಳ್ಳೇದಾಗೋ ಥರ ಇರಲಿ. ನಿಮಗೆ ಕೆಟ್ಟದ್ದು ಮಾಡ್ಕೊಂಡು ಮಾಡಿ ಅಂತ ನಾನು ಹೇಳ್ತಿಲ್ಲ. ಎಷ್ಟಾಗತ್ತೆ ಅಷ್ಟು ಇನ್ನೊಬ್ಬರ ಬದುಕಲ್ಲಿ ಖುಷಿನ ಕೊಟ್ಟಾಗ ನಮಗೆ ಸಿಗೋ ತೃಪ್ತಿ ಇದೆಯಲ್ಲ, ಅದು ಬದುಕಿನ ಸಾರ್ಥಕತೆ. ಫಾರ್ ಎಕ್ಸಾಂಪಲ್, ಇವತ್ತು ಅಪ್ಪು ಅವರಾಗಿರ್ಬೋದು, ಎಷ್ಟು ಜನ ಅವರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅವ್ರನ್ನ. ತುಂಬ ಜನ ಸೆಲೆಬ್ರಿಟೀಸ್ಗಳಿದ್ದಾರೆ, ಕೆಲವರು ಕಾಣ್ದೇ ತುಂಬ ಜನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವು ಶ್ರೀಮಂತರುಗಳು, ಸುಧಾಮೂರ್ತಿ ಮೇಡಮ್ ಆಗಿರ್ಬೋದು, ಟಾಟಾ ಆಗಿರ್ಬೋದು, ಬಿಲ್ಗೇಟ್ಸ್ ಆಗಿರ್ಬೋದು, ಸಾಕಷ್ಟು ಕಾರ್ಯದಲ್ಲಿ ತೊಡಗಿದ್ದಾರೆ. ಅಂದರೆ ಕಾನೂನಿನ ರೂಲ್ಸ್ಗೋಸ್ಕರ, ಟ್ಯಾಕ್ಸ್ನ ಉಳ್ಸೋಕ್ಕೋಸ್ಕರ ಕಾಂಟ್ರಿಬ್ಯೂಷನ್ 2% ಕೊಡಬೇಕು ಅನ್ನೋ ಥರ ಕೊಡೋದು ಬಿಟ್ಟು ಕೂಡ ಸಾಕಷ್ಟು ಸೇವೆ ಮಾಡುವಂತಹವರಿದ್ದಾರೆ. ಸೊ ಅದರಲ್ಲಿ ಅವ್ರಿಗೆ ಸಾರ್ಥಕತೆ ಇರುತ್ತೆ, ಅದರಲ್ಲಿ ಅವ್ರಿಗೆ ಖುಷಿ ಇರುತ್ತೆ, ಅದರಲ್ಲಿ ಅವರು ಜೀವನದ ಒಂದು ಸಾರ್ಥಕತೆನ ಪಡ್ಕೊಳ್ತಾ ಇರ್ತಾರೆ. ಹಾಗೆ ನಾವೆಲ್ಲ ಖಂಡಿತ ನಮ್ಮಲ್ಲಿ ಇನ್ನೊಬ್ಬರ ಬದುಕಿಗೆ ಹಿತವನ್ನು ಕೊಡಬೇಕು ಅನ್ನೋ ಭಾವನೆ ನಮ್ಮೊಳಗಡೆ ಬಂದು ನಮ್ಮ ಜೊತೇಲಿರೋರಿಗೆ, ನಮ್ಮ ಸುತ್ತ ಇರೋರಿಗೆ, ಇನ್ನೊಬ್ಬರ ಲೈಫ್ಗೆ ಒಳ್ಳೇದಾಗಲಿ ಅನ್ನೋ ಒಂದು ಥಾಟ್ ನಮ್ಮಲ್ಲಿ ಡೆವಲಪ್ ಆಗಿ ಅದಕ್ಕೆ ಸಂಬಂಧಪಟ್ಟಂಥ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಕೊಡೋ ಅಂಥ ತೃಪ್ತಿ ತುಂಬ ಚೆನ್ನಾಗಿರುತ್ತೆ. ಬಟ್ ಇನ್ನೊಬ್ಬರ ಹಿತಕ್ಕಾಗಿ, ಇನ್ನೊಬ್ಬರ ಹಾಳು ಮಾಡೋದಕ್ಕೆ ಅಥವಾ ನಮ್ಮ ಹೆಲ್ಪ್ ಇನ್ನೊಬ್ಬರನ್ನ ಹಾಳು ಮಾಡಬಾರ್ದು. ನಾವು ಯಾವ ಕೆಲ್ಸಕ್ಕೆ ಸಹಾಯ ಮಾಡಬೇಕು ಅಂದರೆ ಒಳ್ಳೆಯದಕ್ಕೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರ. ನಾವು ಎಷ್ಟು ನಮ್ಮ ಜೀವನಾನ ಮುಡುಪಾಗಿಡ್ತೀವಿ, ನಮ್ಮ ಬದುಕಲ್ಲಿ ಅದು ಒಂದು ಪಾರ್ಟ್ ಅಂತ ನಾವೆಷ್ಟು ಸ್ವೀಕರಿಸ್ತೀವಿ, ಅಷ್ಟು ನಮಗೆ ಸಾರ್ಥಕತೆ ಜೀವನ. ಇರೋದು ಒಂದೇ ಜೀವನ, ಮತ್ತೆ ಹುಡ್ತೀವ, ಮುಕ್ತಿ ಸಿಕ್ಕಿಲ್ಲ, ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ, ಅದು ನಮಗೆ ಗೊತ್ತಿಲ್ಲ. ಹಿಂದೆ ಏನಾಗಿದ್ವಿ ಗೊತ್ತಿಲ್ಲ, ಮುಂದೆ ಏನಾಗ್ತೀವಿ ಗೊತ್ತಿಲ್ಲ. ಈ ಜೀವನನ ಸಾರ್ಥಕವಾಗಿ ನಾವು ಅನುಭವಿಸ್ಬಿಟ್ರೆ ಅದಕ್ಕಿಂತ ಇನ್ನೇನು ಬೇಕು? ಅದಕ್ಕೆ ಉದಾಹರಣೆನೇ ಗಂಗೆ. ಇವತ್ತು ನಮ್ಮೆಲ್ಲರ ಪಾಪವನ್ನು ಕಳೆಯೋದಕ್ಕೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರ ಗಂಗಾ ಮಾತೆ ಬಂದಿರುವಂಥದ್ದು. ಆ ಥರದ ಜೀವನ ನಾವು ಕೂಡ ಹರಿಯೋಣ ಪರರ ಹಿತಕ್ಕಾಗಿ ಅಂತ ಈ ಒಂದು ಕಾನ್ಸೆಪ್ಟ್. ಅಂದರೆ ನಾವು ಕೂಡ ಗಂಗೆ ಥರ ಹರ್ಕೊಂಡು ಹೋಗೋಣ, ಇನ್ನೊಬ್ರಿಗೆ ಒಳ್ಳೇದನ್ನು ಸ್ಪ್ರೆಡ್ ಮಾಡ್ತಾ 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 ಹೋಗೋಣ. ಎಲ್ಲಿ ಹೋಗಿ ತಲುಪಬೇಕು ಅಲ್ಲಿ ಹೋಗಿ ತಲುಪ್ತೀವಿ. ಅದಕ್ಕೆ ಗಂಗೆಗೆ ಪುಣ್ಯ ಸ್ಥಾನ ಸಿಕ್ಕಿರೋದು, ಅದಕ್ಕೆ ಗಂಗೆಗೆ ದೇವನದಿ ಅಂತ ಹೇಳೋದು, ಅದಕ್ಕೆ ಗಂಗೆಗೆ ಪೂಜೆ ಸಲ್ಲಿಸೋದು, ಅದಕ್ಕೆ ಗಂಗೆ ಶಿವನ ತಲೆ ಮೇಲೆ ಇರೋದು. ಯಾವ ನದಿ ಇದೆ ದೇವ್ರ ತಲೆ ಮೇಲೆ? ಬೇರೆ ಯಾವ ಇಲ್ಲ ಅಲ್ಲ, ಗಂಗೆ ಮಾತ್ರನೇ ಆ ಸ್ಥಳದಲ್ಲಿ ಕೂರೋಕ್ಕೆ ಸಾಧ್ಯ, ಗಂಗೆಗೆ ಮಾತ್ರನೇ ಆ ಕೆಪಾಸಿಟಿ ಇರೋದು. ಯಾಕೆ? ಲೋಕ ಕಲ್ಯಾಣಕ್ಕೋಸ್ಕರ ನಿಂತಿರೋದಕ್ಕೆ. ಓಕೆ, ಸೊ ನಾವು ನಮ್ಮ ಲೈಫಲ್ಲಿ ಆದಷ್ಟು ಇತರರ ಒಂದು ಹಿತಕ್ಕಾಗಿ ಗಂಗೆಯ ರೀತಿ ಹರಿಯೋಣ. ನಮ್ಮ ಜೀವನನೂ ಕೂಡ, ನಮ್ಮ ಬದುಕನ್ನು ಕೂಡ ಸಾರ್ಥಕತೆಯನ್ನು ಪಟ್ಕೊಳ್ಳೋಣ. ಎಲ್ಲ ಚಾಪ್ಟರ್ಸನ್ನು ಮಿಕ್ಸ್ ಮಾಡಿ ನೋಡ್ತಾ ಬನ್ನಿ, ಹೇಗೆ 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 ಸೂಕ್ಷ್ಮವಾಗಿ ವಿಚಾರಗಳನ್ನ ತಗೋಬೇಕು, ಹೇಗೆ ಹೇಗೆ ಲೈಫ್ನ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅಂತ ಅನಲೈಸ್ ಮಾಡ್ತಾ ಬನ್ನಿ. ಆ್ಯಂಡ್ ನನ್ನ ರಿಕ್ವೆಸ್ಟು, ದಯವಿಟ್ಟು ಎಲ್ಲೆಲ್ಲೋ ದುಡ್ಡನ್ನು ಖರ್ಚು ಮಾಡೋದ್ರ ಬದಲು, ಎಲ್ಲೆಲ್ಲೋ ಏನೇನಕ್ಕೋ ದುಂದು ವೆಚ್ಚ ಮಾಡೋದ್ರ ಬದಲು, ಎಲ್ಲೆಲ್ಲಿಗೋ ಸಮಯ ಕೊಡೋದ್ರ ಬದಲು ಆಧ್ಯಾತ್ಮದ ಕಲಿಕೆಗಳಿಗೆ, ಒಂದು ಕಲಿಕೆ ಜ್ಞಾನಕ್ಕೆ ಬನ್ನಿ. ಯಾಕೆ ಅಂದರೆ ನನ್ನ ಲೈಫಲ್ಲಿ ಇವೆಲ್ಲ ನಾಲೆಜು ಬುಕ್ ಓದೋದ್ರಿಂದ ಬಂದಿರೋದು ಮಾತ್ರ ಅಲ್ಲ, ಅದನ್ನು ಸಾಕಷ್ಟು ಎಜುಕೇಷನ್ಸ್ನ ತಗೊಳ್ಳೋದ್ರ ಮೂಲಕ ದೃಷ್ಟಿಕೋನಗಳು ಬೇರೆ ಆಗ್ತಾ ಹೋಯಿತು. ಇಲ್ಲ ಅಂದಿದ್ರೆ ನಾನು ಇವತ್ತು ಸಫರಿಂಗಲ್ಲೇ ಇರಬೇಕಿತ್ತು. ಬಟ್ ಟು ಬಿ ಫ್ರ್ಯಾಂಕ್, ನಮ್ಮೊಳಗಡೆ ನಮ್ಮ ಆತ್ಮದ ಜ್ಞಾನಕ್ಕೋಸ್ಕರ ಜ್ಞಾನ ತುಂಬ ಇಂಪಾರ್ಟೆಂಟು. ದಯವಿಟ್ಟು ನಿರ್ಧಾರ ಮಾಡಿ ನಿಮ್ಮ ಲೈಫಲ್ಲಿ ಒಂದು ಸಲ ಆದರೂ ಜ್ಞಾನದ ಹಾದಿಗೆ ಬನ್ನಿ. ಮತ್ತೆ ಒಂದು ಸ್ವಲ್ಪ ಸಿಕ್ತು ಬಿಟ್ಟು ಹೋಗಬೇಡಿ, ಸುಮ್ಮನೆ ಕಂಟಿನ್ಯೂ ಆಗಿ ಇರಿ. ನನ್ನ ಆಸೆ ಒಂದು ದಿನ ಎಲ್ಲರೂ ಹಿಂದೆ ತಿರುಗಿ ನೋಡಿದಾಗ ಆ ರಿಯಲೈಸೇಷನ್ ಆಗಿರುತ್ತಲ್ಲ, ಅದು ಕೊಡೋ ಖುಷಿ ಯಾರಿಗೂ ಅದನ್ನು ಅನುಭವಿಸೋಕ್ಕಾಗಲ್ಲ. ಒಂದು ಕಡೆ ಕೂತ್ಕೊಂಡು ನಿಮ್ಮ ಕಣ್ಣಲ್ಲಿ ಬರೋ ಆನಂದ ಭಾಷ್ಮ ಇದೆಯಲ್ಲ, ನನ್ನ ಲೈಫಲ್ಲಿ ನಾನು ಈ ಥರ ನಿರ್ಧಾರ ತೊಗೊಂಡೆ ಜ್ಞಾನದ ಹಾದಿಗೆ ಹೋಗಿ, ಎಂತೆಂಥ ಒಳ್ಳೊಳ್ಳೇದು ಸಿಗ್ತಾ ಇದೆ ಅಂತ ಸೀರಿಯಸ್ಲಿ ಹೇಳ್ತೀನಿ. ನೀವು ಜ್ಞಾನದ ಹಾದಿಗೆ ಬಂದರೆ, ಭಕ್ತಿಯ ಹಾದಿಗೆ ಬಂದರೆ, ನಿಮಗೆ ಗೊತ್ತಿಲ್ಲದೆ ನಿಮ್ಮ ಜೀವನದಲ್ಲಿ ಪವಾಡಗಳು ನಡೆಯುತ್ತೆ. ಶಾಕ್ ಅನಿಸುತ್ತೆ, ಹಿಂಗಿದೆಲ್ಲ ನಡೀತಾ ಇದೆ ಅನಿಸುತ್ತೆ, ಬಟ್ ಖಂಡಿತ ನಡೆಯುತ್ತೆ. ಸೊ ಗಂಗೆಯಂತೆ ನಾವು ಇತರರ ಹಿತಕ್ಕಾಗಿ ಜೀವಿಸೋಕ್ಕೆ ಮುಂಚೆ ನಾವು ಗಂಗೆಯಷ್ಟು ಜ್ಞಾನ ಪಾವನ ಆಗಬೇಕಾಗಿದೆ. Thank you.